ನಾನು ಮಾಡೋಂಥ ಕೆಲವೊಂದು ರೆಸಿಪೀಸಲ್ಲಿ ಎಣ್ಣೆ ಅಥವಾ ತುಪ್ಪ ಜಾಸ್ತಿ ಬಳಸಬೇಕಾಗತ್ತೆ. ಸೊ ಅವಾಗ ಕಾಮೆಂಟ್ ಮಾಡ್ತಾರೆ ಜನ, ತುಂಬ ಎಣ್ಣೆ ಹಾಕಿದ್ದೀರಾ ಅಂತ.
ಹ್ಞೂ
ಅದಕ್ಕೆ ಏನು ಹೇಳ್ತೀಯ?
ನಾನೇ ಅರ್ಧಕ್ಕರ್ಧ ವೀಡಿಯೋದಲ್ಲಿ ಹೇಳಿದ್ದೀನಿ ಎಣ್ಣೆ ಜಾಸ್ತಿ ಬಳಸ್ಬೇಡಿ, ಎಣ್ಣೆ ಜಾಸ್ತಿ ಬಳಸ್ಬೇಡಿ ಅಂತ. ಬಟ್ ಹೆಂಗಂದರೆ ಅವರು ಯಾವುದಾದ್ರೂ ವೀಡಿಯೋದಲ್ಲಿ ಈಗ ಎಣ್ಣೆ ಜಾಸ್ತಿ ಬಳಸಿದ್ರು ಅದು ಒಬ್ಬರು ತಿನ್ನೋದಲ್ಲ.
ಹ್ಮ್
ಓಕೆ, ನಮ್ಮ ಮನೆಗೆ ಒಂದು ಹತ್ತು ಜನ ಬಂದರೆ ಅದಷ್ಟು ಜನರಿಗೆ ಶೇರ್ ಮಾಡಿಕೊಟ್ಟಿರ್ತಾಳೆ ಆ ಥರ. ನಾವಾಗಲಿ ನೀವಾಗಲಿ ಜಾಸ್ತಿ ಎಣ್ಣೆ ಅವಶ್ಯಕತೆಗಿನ್ನ ಜಾಸ್ತಿ ಬಳಸಬಾರ್ದು. ನಿಮ್ಮ ಡಯಟ್ನಲ್ಲಿ ಒಂದು ಇಪ್ಪತ್ತು ಪರ್ಸೆಂಟ್ ಫ್ಯಾಟ್ ಇದೆಯೋ, ಇಪ್ಪತ್ತೈದು ಪರ್ಸೆಂಟ್ ಫ್ಯಾಟ್ ಇದೆಯೋ, ಮ್ಯಾಕ್ರೋಸ್ ಅಂತಾರೆ ಅದಕ್ಕೆ. ಸೊ ಅದರ ಅಲೋವೆನ್ಸಲ್ಲಿ ಎಷ್ಟು ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಪ್ರತಿಯೊಬ್ಬರಿಗೆ ಎಷ್ಟೆಷ್ಟು ಎಣ್ಣೆ ಬೇಕು ಅಂತ.
ಹ್ಮ್
ಸಿಂಪಲಾಗಿ ಹೇಳಬೇಕು ಅಂದರೆ ನಮ್ಮ ಮನೆಯಲ್ಲಿ ಆರು ಜನ ಇದೀವಿ ಅಂದ್ಕೊಳ್ಳಿ. ನಾವು ಒಂದು ತಿಂಗಳಲ್ಲಿ ಎರಡು ಲೀಟ್ರಿಂದ ಎರಡೂವರೆ ಲೀಟ್ರಷ್ಟು ಎಣ್ಣೆ ಖಾಲಿ ಆಗುತ್ತೆ ನಮ್ಮ ಮನೆಯಲ್ಲಿ.
ಹ್ಮ್
ಓಕೆ, ಅದರ ಅಂದಾಜು ಲೆಕ್ಕದಲ್ಲಿ ನೀವು ಒಬ್ಬೊಬ್ರಿಗೆ ಡಿವೈಡ್ ಮಾಡಿದ್ರು ಈಗ two thousand five hundred divide by six ಅಂದರೆ ಒಬ್ಬೊಬ್ಬರಿಗೆ ಹತ್ತತ್ರ ಎಷ್ಟು ಬಂತು, ಹತ್ತತ್ರ ಒಂದು ನಾನ್ನೂರು ಎಮ್ ಎಲ್ ಅಷ್ಟು ಬಂತು ಒಂದು ತಿಂಗಳಿಗೆ. ಸೊ ಅವಾಗ ಅದನ್ನು ಒಂದು ಮೂವತ್ತು ಡಿವೈಡೆಡ್ ಬೈ ನಾನ್ನೂರು ಎಮ್ ಎಲ್ ಎಷ್ಟಾಯಿತು ಅಂದಾಜು ಹೇಳ್ತಿರೋದು ನಾನು. ಓಕೆ, ಅಂದರೆ ಇನ್ನೂ ಜಾಸ್ತಿನೂ ಆಗ್ಬೋದು. ಓಕೆ, ಯಾಕಂದರೆ ನನ್ನ ಕ್ಯಾಲರಿ ರಿಕ್ವೈರ್ಮೆಂಟ್ ಜಾಸ್ತಿ, ಇವ್ರ ಕ್ಯಾಲರಿ ರಿಕ್ವೈರ್ಮೆಂಟ್ ಕಡಿಮೆ. ಮಕ್ಕಳು ಅವ್ರು ಗ್ರೋವಿಂಗಲ್ಲಿದ್ದಾರೆ, ನನಗಿನ್ನ ಜಾಸ್ತಿ ತಿಂತಾರೆ ನನ್ನ ಮಗ ಅಂತೂ. ಬಟ್ ಆದರೆ ಗ್ರೋತಲ್ಲಿರೋ ಮಕ್ಕಳು ಚೆನ್ನಾಗಿ ತಿನ್ನಬೇಕು, ಚೆನ್ನಾಗಿ ಆ್ಯಕ್ಟಿವ್ ಆಗಿರಬೇಕು. ಅವ್ರಿಗೆ ಪ್ರತಿಯೊಬ್ಬರದ ದೇಹದ ಗುರಿ, ಅವ್ರು ಏನು ಪ್ರೋ ಯಾವ ಹಂತದಲ್ಲಿದ್ದಾರೆ ಅದ್ರ ಮೇಲೆ ನಮ್ಮ ಕ್ಯಾಲೋರಿ ಇಂಟೇಕ್ ಆಗಲಿ, ನಾವು ಎಷ್ಟು ಫ್ಯಾಟ್ ತಿನ್ನಬೇಕಾಗಲಿ, ಈ ಥರ ಬೇರೆ ಬೇರೆ ವೇರಿ ಆಗುತ್ತೆ. ಇದನ್ನು ನೀವು ತಿಳ್ಕೊಬೇಕು ಅಂದರೆ ನಾನು how to count calories ಅಂತ ಒಂದು ವಿಡಿಯೋ ಮಾಡಿದ್ದೀನಿ. ಅದರಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಪರ್ಸೆಂಟೇಜ್ ಆಫ್ ಫ್ಯಾಟ್ ಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ಇದೆ. ಅಲ್ಲ, ಎಣ್ಣೆ ಜಾಸ್ತಿ ತಿನ್ಬೇಡಿ ಅನ್ನೋ ವಿಡಿಯೋದಲ್ಲಿ ಅದೊಂದು ಕೇಳ್ತಾರೆ ಎಲ್ಲರೂ, ತುಪ್ಪ ತಿನ್ಲಾ, ಕೊಕೊನಟ್ ಆಯಿಲ್ ತಿನ್ಲಾ? ತುಪ್ಪ, ಕೊಕೊನಟ್ ಆಯಿಲ್ ಎಲ್ಲದು ಫ್ಯಾಟ್ ಕ್ಯಾಟಗರಿಗೆ ಬರುತ್ತೆ, ಎಲ್ಲದನ್ನು ಇತಿಮಿತಿನಲ್ಲೇ ತಿನ್ನಬೇಕು. ಯಾವುದೇ ಆದ್ರೂ ಹೆಲ್ದಿ ಅಂತ ಹೇಳಿದ ತಕ್ಷಣ ಅದು ಇಷ್ಟಿಷ್ಟು ತಿನ್ನೋದಲ್ಲ, ಹೆಲ್ದಿ ಅಂದ್ರೂ ಅದಕ್ಕೊಂದು ಲಿಮಿಟ್ ಇದೆ ಆ ಥರ. ಸೊ ಫ್ಯಾಟ್ ನಾವು ಜನರಲಿ ನಮ್ಮ ಮನೆಯಲ್ಲಿ ಜನರಲ್ ರೂಲ್, ನನಗೆ ಈ ವಿಡಿಯೋ ಯಾರ್ಯಾರು ನೋಡ್ತಿರ್ತಾರೋ ಗೊತ್ತಿಲ್ಲ, ಸೊ ನಾನು ಜನರಲಾಗಿ ಏನು ಹೇಳ್ತೀನಿ ಅಂದರೆ ಹದಿನೈದರಿಂದ ಇಪ್ಪತ್ತು M L max a day per person ಅಂತ, ಅದು ಜನರಲ್ ರೂಲು. ಒಂದೊಂದು ಡಯಟಲ್ಲಿ ಜಾಸ್ತಿನೂ ಬಳಸ್ಬೋದು, ಒಂದೊಂದು ಡಯಟಲ್ಲಿ ಕಡಿಮೆನೂ ಬಳಸಬೇಕಾಗತ್ತೆ. ಅದು ಡಯಟು, ಯಾವ ಡಯಟು, ಏನು ಗುರಿ, ಏನು ಅಚೀವ್ ಮಾಡೋಕ್ಕೆ ಹೋಗ್ತಿದ್ದಾರೆ, ಈ ಥರ ವಿಷಯಗಳ ಮೇಲೆ ವೇರಿ ಆಗುತ್ತೆ. ಓಕೆ, ಸೊ it generalise ಮಾಡೋದು ಭಾಳ ಕಷ್ಟ ಆಯಿಲ್ ಅನ್ನೋ ಟಾಪಿಕ್ನ. ಅದಕ್ಕೆ ಯಾವ ಆಯಿಲ್ ಬಳಸಬೇಕು ಅನ್ನೋದ್ರೂ ನಾನು ಡೈರೆಕ್ಟಾಗಿ ಹೇಳೋಕ್ಕಾಗಲ್ಲ, because ಸಿಂಪಲಾಗಿ ಹೇಳಬೇಕಂದ್ರೆ ಆಯಿಲ್ ರೊಟೇಷನ್ ಅನ್ನೋ ಪದ್ಧತಿನ ಬಳಸಿ ಒಂದೊಂದು ಅಡುಗೆಗೆ ಒಂದೊಂದು ಆಯಿಲ್ ಬಳಸಿ, ಎಲ್ಲದರಲ್ಲೂ ಒಂದೊಂದು ಅಡುಗೆಗೆ ಒಂದೊಂದು ಆಯಿಲ್ ಬಳಸಿ.
ಹೌದು, ನನಗೆ ತುಂಬ ಜನ ಕಾಮೆಂಟ್ ಮಾಡ್ತಾರೆ ಬರೀ.
ಸೊ ಒಂದೊಂದರಲ್ಲಿ ಒಂದೊಂದು ಗುಡ್ ಗುಡ್ ಅಂಶಗಳಿರುತ್ತೆ. ಸೊ ಕೋಲ್ಡ್ ಪ್ರೆಸ್ ನಾವು ಜನರಲಿ ಬಳಸೋದು, ಆಯಿಲ್ ರೊಟೇಷನ್ ಪದ್ಧತಿ ಮಾಡಿ. ಇನ್ನೂ ಡೀಟೇಲ್ಡ್ ವಿಡಿಯೋ ಮಾಡ್ತೀನಿ, ಶಾರ್ಟ್ಲಿ ಮಾಡ್ತೀನಿ ನಾನು ಎಲ್ಲ ವಿಷಯದ ಬಗ್ಗೆ ಡೀಟೇಲ್ಡ್ ವಿಡಿಯೋ. ಯಾರು ನೋಡಲ್ಲ ಯೂಟ್ಯೂಬಲ್ಲಿ ಎಲ್ಲ ವಿಷಯಗಳ ಬಗ್ಗೆನೂ ಡೀಟೇಲ್ಡ್ ವಿಡಿಯೋ ಮಾಡಿದ್ದೀನಿ. ಆಯಿಲ್ ಬಗ್ಗೆ ಒಂದು ಮಾಡಿಲ್ಲ, ಮಾಡ್ತೀನಿ. ಬಟ್ ಅದನ್ನ ಯಾರು ನೋಡಲ್ಲ ಅಂತ ನನಗೆ ಗೊತ್ತು, ಮಾಡ್ತೀನಿ. ಆದರೂ ಅಲ್ಲ ನೋ ಅದು ಜನರಿಗೆ ಅದು ಆ ಥರ ವಿಡಿಯೋ ಮಾಡಿದ್ದೀನಿ ಅಂತ ಜನರಿಗೆ ನೋಟಿಫಿಕೇಶನ್ ಹೋಗಲ್ಲ, ಯಾಕಂದರೆ ಅವ್ರು ಯಾರು ನನ್ನ ಸಬ್ಸ್ಕ್ರೈಬೇ ಮಾಡಿಲ್ವಲ್ಲ.
ಯಾಕೆ ನೋಡಲ್ಲ? ತುಂಬ ಜನರಿಗೆ ಅದ್ರ ಅವಶ್ಯಕತೆ ಇದೆ. ಇವತ್ತೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಎಲ್ಲ.